ಬ್ರೇಕ್ ಸಿಗ್ತದೆ.
Okay
ನಮ್ಮದು BS6 ಇಲ್ಲಿ ಬ್ರೇಕ್ ಸಿಗೋದಿಲ್ಲ. ಬ್ರೇಕ್ ಇಲ್ಲಿ ಹೊಡೆದು ಬಿಟ್ಟರೆ ಅಲ್ಲಿ ಸಿಗೋದು. ಫಸ್ಟು ಆ್ಯಂಬುಲೆನ್ಸ್ ಬಿಡಬೇಕಾದ್ರೆ ಹೇಗಾಗ್ತದೆ ಅಂದರೆ ಫುಲ್ಲು ನರ್ವಸ್ ಇರ್ತದೆ.
ಓಕೆ
ಹಿಂದೆ ಪೇಷಂಟು, ಆಕ್ಸಿಜನ್. ಚಿಕ್ಕ ವಯಸ್ಸಲ್ಲಿ ಆ್ಯಂಬುಲೆನ್ಸ್ ನೋಡಿದ್ರೆ ಭಯ ಪಡ್ಕೊಳ್ತಿದ್ದೆ.
ಹಾಂ
ಎಲ್ಲಿವರೆಗೂ ಅಂದರೆ ಒಂದು 10th ಸ್ಟ್ಯಾಂಡರ್ಡ್ವರೆಗೂ ಬರೋವರೆಗೂ ಆ್ಯಂಬುಲೆನ್ಸ್ ನೋಡಿದ್ರೆ ಫುಲ್ ಭಯ ಆಗ್ತಾಯಿತ್ತು. ಫಸ್ಟ್ ಟೈಮ್ ನಾವು ಹೋಗಿದ್ದೊಂದು ಲೇಡಿ ಕರ್ಕೊಂಡು ಹೋಗಿದ್ದು, ಅದು ಸಕಲೇಶ್ಪುರದಿಂದ ಹಾಸನ ಕರ್ಕೊಂಡೋಗಿದ್ದು.
ಓಕೆ. ಎಲ್ಲಿಂದ ಎಲ್ಲಿ ಕರ್ಕೊಂಡೋದ್ರಿ? ಓಕೆ
ಅದು ನಿಮೋನಿಯಾ ಕೇಸ್, ಅವ್ರಿಗೆ ಫುಲ್ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು.
ಓಕೆ. ನಿಮ್ಮದು ಇದು ಫಸ್ಟ್ ಕೇಸ್?
ಇವಾಗ ನಿನ್ನೆ ಬ್ಲಾಕ್ ಎಲ್ಲ ಆದಾಗ ಅವಾಗೆಲ್ಲ ವಿಡಿಯೋ ಎಲ್ಲ ಮಾಡಿಸಿ ಅದನ್ನು ಕ್ಲಿಯರ್ ಮಾಡಿಸೋಕೆ ಏನೇನು ಬೇಕು ಮಾಡಿದ್ರು. ಆ ಥರ ಒಳ್ಳೆ ಹೆಲ್ಪ್. ಟೈಮಿಂಗ್ಸ್ ಕೊಡ್ತಾರೆ, ಇಷ್ಟು ನಿಮಿಷದಲ್ಲಿ ನೀವು ಇಲ್ಲಿಂದ ಈ ಮಣಿಪಾಲಿಂದ ಬ್ಯಾಂಗ್ಳೂರ್ ರೀಚ್ ಮಾಡಬೇಕು.
Okay
ಇವಾಗ ಒಂದು 5 ಗಂಟೆಗೆ, 5 ಗಂಟೆ, 4.5 ಗಂಟೆ ಆ ಥರ ಎಲ್ಲ ಇದ್ದರೆ ನಮಗೆ ಝೀರೋ ಟ್ರಾಫಿಕ್ಕು ಮಾಡಬೇಕಾಗ್ತದೆ.
okay
first time ಎಲ್ಲ ನೋಡಬೇಕಾದ್ರೆ ಫುಲ್ ಭಯ ಆಗ್ತಾಯಿತ್ತು. ಹಿಂದೆ ಹಿಂದೆ ಎಲ್ಲ ತಿರುಗಿ ನೋಡ್ತಾ ಇದ್ವಿ.
okay
ಇವಾಗ ಒಂದು ಹಿಂದೆ ಬಾಡಿ ಇದ್ದರೆ ಗಾಡಿಯಲ್ಲಿ ನೋಡ್ತಾ ಇದ್ವಿ.
okay okay.
ಮತ್ತೆ ಅದು ಹೋಗ್ತಾ ಹೋಗ್ತಾ ಬಾಡಿ ನೋಡಿ ನೋಡಿ ಅಭ್ಯಾಸ ಆಯಿತು. ನಿಮ್ಮದು ಯೂಟ್ಯೂಬ್ ಚಾನಲಿಂದ ನಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ಎಲ್ಲರೂ ನೋಡ್ತಾರೆ, ಎಲ್ರಿಗೂ ಗೊತ್ತಾಗ್ತದೆ ಡ್ರೈವರ್ ಕಷ್ಟ ಏನು ಅಂತ ಗೊತ್ತಾಗ್ತದೆ.
Hi hello ನಮಸ್ತೆ, welcome back to the channel Madhan Manipal. ಇನ್ನೊಂದು ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದುವೇ ಆ್ಯಂಬುಲೆನ್ಸ್ನ. ತುಂಬ ಜನ ಕೇಳ್ತಾ ಇದ್ರು ಆ ಆ್ಯಂಬುಲೆನ್ಸ್ನ ಬಗ್ಗೆ ಸ್ವಲ್ಪ ತಿಳಿಸಿ, ಅವರ ಡ್ರೈವರ್ನವರ ಕಷ್ಟ ಸುಖವನ್ನು ಹೇಳಿ ಅಂತ. ಈ ಒಂದು ಸಂಚಿಕೆಯಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿಕ್ಕಿದ್ದೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ,
ಸರ್ ನಿಮ್ಮ ಹೆಸರು?
ಅನೂಪ್ ಅಂತ,
ಊರೆಲ್ಲಿ ಸರ್ ನಿಮ್ಮದು?
ಊರು ಹಾಸನ್, ಸಕಲೇಶ್ಪುರ.
ಹಾಸನ ಸಕಲೇಶ್ಪುರ.
ಸಕಲೇಶ್ಪುರ.
ಸರ್ ನೀವು ಆ್ಯಂಬುಲೆನ್ಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ನಾನು 5 ವರ್ಷ ಆಯಿತು.
5 ವರ್ಷ.
ಹಾಂ, 5 ವರ್ಷ.
5 ವರ್ಷ ರನ್ನಿಂಗ್ ನಿಮ್ಮದು.
ಹಾಂ, 5 ವರ್ಷ ರನ್ನಿಂಗ್.
ಸರ್ ಏನು ನಿಮ್ಮದು ಪ್ಲ್ಯಾನ್ ಇತ್ತಾ ಆ್ಯಂಬುಲೆನ್ಸ್ಗೆ ಬರಬೇಕು ಅಥವಾ ಒಬ್ಬೊಬ್ಬರದ್ದು ಒಂದೊಂದು ಆಸೆ ಇರುತ್ತೆ, ಆ ಥರ ಏನಾದರೂ ನಿಮ್ಮದು ಆಸೆ ಇತ್ತಾ?
ಹೌದು. ಚಿಕ್ಕ ವಯಸ್ಸಲ್ಲಿ ಆ್ಯಂಬುಲೆನ್ಸ್ ನೋಡಿದ್ರೆ ಭಯ ಪಡ್ಕೊಳ್ತಿದ್ದೆ. ಎಲ್ಲಿವರೆಗೂ ಅಂದರೆ ಒಂದು 10th ಸ್ಟ್ಯಾಂಡರ್ಡ್ವರೆಗೂ ಬರೋವರೆಗೂ ಆ್ಯಂಬುಲೆನ್ಸ್ ನೋಡಿದ್ರೆ ಫುಲ್ ಭಯ ಆಗ್ತಾಯಿತ್ತು.
ಓಕೆ.
ಆಮೇಲೆ ಸ್ವಲ್ಪ ಸ್ವಲ್ಪ ಹಾಗೆ ಬರ್ತಾ ಬರ್ತಾ ಮತ್ತೆ ಸ್ವಲ್ಪ ಇದಾಯಿತು. ಅಂದರೆ ಆ್ಯಂಬುಲೆನ್ಸಿಗೆ ಹೋಗುವ ಸ್ವಲ್ಪ ಅಂದರೆ ಧೈರ್ಯ ಬಂತು.
ಹಾಂ, ಧೈರ್ಯ ಬಂತು. ಓಕೆ ಓಕೆ.
ಹಾಂ, ಧೈರ್ಯ ಬಂತು.
ಯಾಕೆ ಹೇಳಿದರೆ ಆ್ಯಂಬುಲೆನ್ಸ್ ಓಡಿಸೋದು ಅಷ್ಟು ಸುಲಭ ಅಲ್ಲ, ಸ್ವಲ್ಪ ನಮಗೆ ಧೈರ್ಯ ಬೇಕು ಅಲ್ವಾ?
ಹೌದು ಹೌದು.
ಮುಂಚೆ ನೀವು ಬೇರೆ ಯಾವುದಾದ್ರೂ ಡ್ಯೂಟಿ ಮಾಡಿ ಆ್ಯಂಬುಲೆನ್ಸಿಗೆ ಬಂದರೆ ಅಥವಾ ಡೈರೆಕ್ಟ್ ಆ್ಯಂಬುಲೆನ್ಸಿಗೆ ಬಂದರೆ?
ಇಲ್ಲ ಇಲ್ಲ, ಮುಂಚೆ ನಾನು ಅಂದರೆ ಮನೇಲಿ ಕಾರಿತ್ತು.
ಓಕೆ
ಮನೇಲಿ ಕಾರಿದ್ರಿಂದ ನಾ ಏನು ಮಾಡಿದೆ, ಆ ಡ್ರೈವಿಂಗ್ ಎಲ್ಲ ಚೆನ್ನಾಗಿ ಗೊತ್ತಿತ್ತು.
ಓಕೆ
ಗೊತ್ತಿದ್ದರಿಂದ ಮತ್ತು ಇದು ಕಾಲೇಜೆಲ್ಲ ಮುಗಿದ ಮೇಲೆ ಹೀಗೆ ಪಾರ್ಟ್ ಟೈಮ್ ಆಗಿ ಬೇರೆ ಗಾಡಿಗೆ ಹೋಗೋದು.
ಓಕೆ. ಹಾಂ
ಬೇರೆ ಗಾಡಿಯೆಲ್ಲ ಓಡಿಸ್ಬಿಟ್ಟು, ಈ ಪಿಕಪ್ ಎಲ್ಲ ಬರ್ತಲ್ಲ, ಪಿಕಪ್ ಎಲ್ಲ ಓಡಿಸ್ಬಿಟ್ಟು, ಹಾಂ, ಬೊಲೆರೋ ಪಿಕಪ್ಪು, ಲೈಲ್ಯಾಂಡ್ ಪಿಕಪ್ ಎಲ್ಲ ಬರ್ತಲ್ಲ, pickup ಎಲ್ಲ ಓಡಿಸ್ಬಿಟ್ಟು ಮತ್ತು ಹಾಗೆ ಇದಾಯ್ತು ಎಂತ ಹಾಗೆ ಕಂಟಿನ್ಯೂ ಆಗಿ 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 ಮತ್ತು ಟೋವಿಂಗ್ ಬರ್ತಲ್ಲ, ಆಕ್ಸಿಡೆಂಟ್ ಆಗಿರೋ ಗಾಡಿಯೆಲ್ಲ ಎತ್ಕೊಂಡು ಹೋಗೋದು ಟೋವಿಂಗ್, ಅದರಲ್ಲಿ ಸ್ವಲ್ಪ ಟೈಮ್ ವರ್ಕ್ ಮಾಡ್ತಾಯಿದ್ದೆ.
ಹಾಂ, Bolero pickup. Okay ಓಕೆ. ಓಕೆ, ಗೊತ್ತಾಯ್ತು. ಓಕೆ, ಹಾಂ ಹಾಂ
ಮತ್ತು ಅಲ್ಲಿಂದ ಆ್ಯಂಬುಲೆನ್ಸಿಗೆ ಬಂದಿದ್ದು.
ಹಾಂ, ಆ್ಯಂಬುಲೆನ್ಸ್ಗೆ ಬಂದೆ.
ಆ್ಯಂಬುಲೆನ್ಸಿಗೆ ಫಸ್ಟು ಓಮಿನಿಯಲ್ಲಿ, ಸಕಲೇಶ್ಪುರದಲ್ಲೇ ಓಮಿನಿಯಲ್ಲಿದ್ದೆ.
ಓಕೆ
ಓಮಿನಿಯಲ್ಲಿ ಬರ್ತಾ ಬರ್ತಾ ಮತ್ತೆ ಮತ್ತೆ ಮ್ಯಾಂಗ್ಳೂರು ಬಂದು ಇದಾಗಿದ್ದು.
ಓಕೆ. ಸರ್, ಮೊದಲ ಅನುಭವ ಹೇಗಿತ್ತು ಸರ್ ನಿಮಗೆ?
ಅದು ಫುಲ್ ಒಂಥರ ಫಸ್ಟು ಆ್ಯಂಬುಲೆನ್ಸ್ ಬಿಡಬೇಕಾದ್ರೆ ಹೇಗಾಗ್ತದೆ ಅಂದರೆ ಫುಲ್ಲು ನರ್ವಸ್ ಇರ್ತದೆ.
ಓಕೆ
ಹಿಂದೆ ಪೇಷಂಟು ಆಕ್ಸಿಜನ್ ಅದೆಲ್ಲ ನೋಡಬೇಕಾದ್ರೆ ಫುಲ್ ಭಯ ಭಯ ಆಗ್ತದೆ.
ಓಕೆ
ಹೇಗೆ ಅಂದರೆ ಒಟ್ಟಿಗೆ ಒಂದು ರೀಚ್ ಮಾಡುವ, ಬೇಗ ರೀಚ್ ಮಾಡುವ ಹಾಗೆ ಅನಿಸ್ತಿರ್ತದೆ.
ಓಕೆ
ಫಸ್ಟ್ ಟೈಮ್ ನಾವು ಹೋಗಿದ್ದೊಂದು ಲೇಡಿ ಕರ್ಕೊಂಡೋಗಿದ್ದು, ಅದು ಆ ಸಕಲೇಶ್ಪುರದಿಂದ ಹಾಸನ ಕರ್ಕೊಂಡೋಗಿದ್ದು.
ಓಕೆ. ಎಲ್ಲಿಂದ ಎಲ್ಲಿ ಕರ್ಕೊಂಡೋದ್ರಿ? ಓಕೆ
ಅದು ನಿಮೋನಿಯಾ ಕೇಸ್, ಅವ್ರಿಗೆ ಫುಲ್ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು.
ಓಕೆ. ನಿಮ್ಮದು ಇದು ಫಸ್ಟ್ ಕೇಸ್?
ಹಾಂ, ಫಸ್ಟ್ ಕೇಸ್ ನಂದು. ಅದು ಅವರು ಸದಣ್ಣ ಅಂತ ಒಬ್ರು ಆ್ಯಂಬುಲೆನ್ಸರ್ ಇದ್ದಾರೆ, ಅವ್ರದ್ದು ಗಾಡಿಯಲ್ಲಿ ಫಸ್ಟ್ ಟೈಮ್ ಹೋಗಿದ್ದು.
Okay okay ಓಕೆ.
ಅದು ಫಸ್ಟ್ ನಂದು ಕೇಸ್. ಅದಕ್ಕಿಂತ ಮುಂಚೆ ಏನು ಮಾಡ್ತಾಯಿದ್ದೆ ಅಂದರೆ, ನಾನು ಈಗ ಆ್ಯಂಬುಲೆನ್ಸ್ ಅವರೊಟ್ಟಿಗೂ ಪಕ್ಕದಲ್ಲಿ ಕೂತ್ಕೊಂಡು ಹೋಗ್ತಾಯಿದ್ದೆ.
ಹಾಂ, ಓಕೆ ಓಕೆ
ಅದರಿಂದ ಚೂರು ಧೈರ್ಯ ಇರ್ತಿತ್ತು. ಮತ್ತು ನಾನೇ ತಗೊಂಡು ಹೋಗ್ಬೇಕಾದ್ರೆ ಓಕೆ, ನಾರ್ಮಲಾಗಿ ಹೋಗಿಯೇನೆ, ನಾರ್ಮಲ್ ಸ್ಪೀಡಾಗಿ ಹೋಗಿ ರೀಚ್ ಮಾಡಿಯೇನೆ ಹಾಗೆ.
ಓಕೆ ಓಕೆ. ಹಾಗೆ ಮತ್ತೆ ಧೈರ್ಯ ಬಂತು ನಿಮಗೆ?
ಹಾಂ ಹಾಂ, ಮತ್ತೆ ಹೋಗ್ತಾ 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 ಹಾಗೆ ಒಂದು ಕೇಸ್ ಎರಡು ಕೇಸು ಹಾಗೆ ಹೋಗಿ ಹೋಗಿ ಮತ್ತೆ ಧೈರ್ಯ ಬಂತು. ಹ್ಞೂ
ಧೈರ್ಯ ಬಂತು ಅಲ್ವಾ? ಅಂದರೆ ಎಲ್ಲ ಯಾವುದೇ ಕೆಲಸ ಮಾಡಬೇಕಾದ್ರೆ ಫಸ್ಟಿಗೆ ನಾವು ಭಯ ಆಗೋದು ಕಾಮನ್ ಅಲ್ವಾ?
ಹಾಂ, ಹೌದೌದು ಹೌದು.
ಈಗ ಬಸ್ ಬಿಡಬೇಕಾದ್ರೆ ಸಹ ಫಸ್ಟ್ ಬಿಡುವವರಿಗೆ ಹೆದರಿಕೆ ಆಗ್ತದಂತೆ, ತುಂಬ ಜನ ಹೇಳಿದ್ದಾರೆ ಹಾಗೆ.
ಹಾಂ, ಹೌದೌದು. ಹ್ಞೂ
ಸರ್, ನೀವು ಹೈಯೆಸ್ಟ್ ಲಾಂಗ್ ಅಂತ ಹೇಳಿದರೆ ಎಷ್ಟು ದೂರ ಹೋಗಿದ್ದೀರಾ?
ಸರ್, ನಾನು ಲಾಸ್ಟ್ ಅಂದರೆ ಕುಚ್ ಬಿಹಾರ್ ಬಾಂಗ್ಲಾ ಬಾರ್ಡ್ರ್ 2900 kilometre, 900 kilometre ಹಾಂ, ಒಂದು ಸೈಡ್.
2900 one side. Oh my god, ಅಷ್ಟು ದೂರ ಹೋಗಿದ್ದೀರಾ?
ಹಾಂ ಹಾಂ, ಬಾಡಿ ತಗೊಂಡೋಗಿದ್ದು.
ಓಕೆ
ಅಲ್ಲಿಂದ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದವರು ರೀಸೆಂಟಾಗಿ ಒಂದು 2 months back ಕೆಲಸ ಮಾಡ್ಲಿಕ್ಕೆ ಬಂದವರು ಬಂದು ಇಲ್ಲಿ ಇನ್ನೇ ನೆಕ್ಸ್ಟ್ ಡೇ ಮನೆಗೆ ಹೋಗೋರು.
ಓಕೆ okay.
ಹಿಂದಿನ ದಿನ ಒಂದು ಪ್ಯಾಚ್ ವರ್ಕ್ ಎಲ್ಲ ಮಾಡಬೇಕಾದ್ರೆ ಮೇಲಿಂದ ಏಣಿಯಿಂದ ಬಿದ್ದು ಕೆಳಗೆ ಡೆತ್ ಆಗಿದ್ದು ಹುಡುಗ, 19 years ಹುಡುಗ.
ಓ ಓಕೆ.
ಮತ್ತು ಇಲ್ಲಿಂದ ಅಲ್ಲಿಗೆ ಬಾಡಿ ತಗೊಂಡೋಗಿದ್ದು. ಅಂದರೆ ಅವರು 5 ಮೆಂಬರ್ಸ್ ಇದ್ದರು, ಫ್ಲೈಟಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಹೋಗಿದ್ದು.
ಹಾಂ, ಓಕೆ. ಇವಾಗ ಬೈ ರೋಡೇ ಹೋಗುದಲ್ಲ ಆ ಥರ ಬಾಡಿ ದೂರ ದೂರ ಇದ್ರೆ ಫ್ಲೈಟಲ್ಲಿ?
ಹೌದೌದು, ಅಂದರೆ ಫ್ಲೈಟಲ್ಲಿ ಹೋಗ್ತದೆ, ನಿಮಗೊಂದು 2 ಮೆಂಬರ್ಸ್ ಎಲ್ಲ ಜೊತೆಯಲ್ಲಿದ್ದರೆ ಹೋಗ್ಬೋದು, ನಿಮಗೆ ಜಾಸ್ತಿ ಜನ ಇದ್ದರೆ ಆಗೋದಿಲ್ಲ.
ಓಕೆ. ಹಾಂ ಹಾಂ ಹಾಂ. ಸರ್, ಬಿಹಾರಿಗೆ ಹೋದಾಗ ಎಷ್ಟು ಜನ ನೀವು ಹೋದ್ರಿ?
ನಾವು ಡಬಲ್ ಡ್ರೈವರ್ ಆಗಿದ್ದು.
ಹಾಂ, ಡಬಲ್ ಡ್ರೈವರ್.
ಹಾಂ, ಡಬಲ್ ಡ್ರೈವರ್ ಆಗಿದ್ದು.
ಓಕೆ. ಅಂದರೆ ದೂರ ದೂರ ಹೋಗಬೇಕಾದ್ರೆ ನೀವು?
ಹಾಂ, ದೂರ ದೂರ ಹೋಗ್ಬೇಕಾದ್ರೆ ಡಬಲ್ ಡ್ರೈವರ್ ಬೇಕು ನಿಮಗೆ. ಒಂದು 1000 ಕಿಲೋಮೀಟರ್ವರೆಗೂ ಒಬ್ಬರು ಡ್ರೈವ್ ಮಾಡ್ಬೋದು.
ಓಕೆ.
ಸ್ವಲ್ಪ ಕಷ್ಟ ಆಗ್ತದೆ, ಬಟ್ ಡ್ರೈವ್ ಮಾಡ್ಬೋದು.
ಹಾಂ,
ಯಂಗ್ಸ್ಟರ್ ಎಲ್ಲ ಡ್ರೈವ್ ಮಾಡ್ತಾರೆ 1000 ಕಿಲೋಮೀಟ್ರ್ವರೆಗೂ.
ಮಾಡ್ತಾರೆ. ಅಂದರೆ ನೀವು ಇವಾಗ ಬಾಡಿ ತಕೊಂಡು ಹೋಗ್ಬೇಕಾದ್ರೆ ಅಷ್ಟು ಸ್ಪೀಡ್ ಹೋಗಲ್ಲ ನೀವು, ನಾರ್ಮಲ್?
ಹಾಂ ಹಾಂ, ನಾರ್ಮಲ್ ಒಂದು 80 100, ಅಂದರೆ ರೋಡೆಲ್ಲ ಚೆನ್ನಾಗಿದ್ರೆ ಒಂದು 100 ಹಾಗೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತೇವೆ.
ಹಾಂ ಹಾಂ, ಆ ಥರ ಹೋಗ್ತೀರಾ.
ಹಾಂ
ಓಕೆ ಸರ್, ನಿಮಗೆ ಇವಾಗ ಬಾಡಿಯೆಲ್ಲ ಇರುವಾಗ ನಿಮ್ಗೆ ಏನಾದರೂ ಭಯ ಆಗಲ್ವಾ ಸರ್?
ಇಲ್ಲ, ಅದು ಫಸ್ಟ್ ಟೈಮೆಲ್ಲ ನೋಡಬೇಕಾದ್ರೆ ಫುಲ್ ಭಯ ಆಗ್ತಾಯಿತ್ತು. ಹಿಂದೆ ಹಿಂದೆ ಎಲ್ಲ ತಿರುಗಿ ನೋಡ್ತಾ ಇದ್ವಿ.
Okay
ಇವಾಗ ಒಂದು ಹಿಂದೆ ಬಾಡಿ ಇದ್ದರೆ ಗಾಡಿಯಲ್ಲಿ ನೋಡ್ತಾ ಇದ್ವಿ.
okay ಓಕೆ
ಮತ್ತೆ ಅದು ಹೋಗ್ತಾ ಹೋಗ್ತಾ ಬಾಡಿ ನೋಡಿ ನೋಡಿ ಅಭ್ಯಾಸ ಆಯಿತು.
ಓಕೆ.
ಇವಾಗೇನು ಅಷ್ಟೊಂದು ಫೀಲ್ ಆಗೋದಿಲ್ಲ.
ಹಾಂ, ಫೀಲ್ ಆಗೋದಿಲ್ಲ.
ಹ್ಞೂ.
ಮೊದಲ ಅನುಭವ ಹೇಗಿತ್ತು ಸರ್ ನಿಮಗೆ?
ಬಾಡಿ ತಗೊಂಡು ಹೋಗ್ಬೇಕಾದ್ರನ ಅದು ಹಾಗೆ ನಾನು ಹೇಳಿದೆ ಅಲ್ವಾ, ಹೇಗೆ ಅಂದರೆ ಫಸ್ಟು ಬೇರೆಯವ್ರ ಜೊತೆ ಹೋಗ್ತಾ ಇದ್ದೆ, ಬಾಡಿ ಎಲ್ಲ ತಗೊಂಡು ಹೋಗ್ಬೇಕಾದ್ರೆ ಅವ್ರ ಜೊತೆ ಹೋಗ್ತಾ ಇದ್ದೆ.
ಓಕೆ, ಹ್ಞೂ, ಓಕೆ,
ಮತ್ತೆ ಹೋಗಿ ಹೋಗಿ ಹಾಗೆ ಅಭ್ಯಾಸ ಆಗಿದ್ದೆ. ಹಾಂ
ಅಭ್ಯಾಸ ಆಗಿದೆ. ಓಕೆ, ಹಾಗಾದರೆ ನಿಮ್ದು ಇವಾಗ ಲಾಂಗ್ ಅಂತ ಹೇಳಿದರೆ ಬಿಹಾರ್ ಅಲ್ವಾ?
ಹಾಂ, ಬಿಹಾರ್, ಬಾಂಬೆ, ಹಾಂ, ಆ ಥರ ಹೋಗ್ತಿರ್ತೇವಲ್ಲ.
ಓಕೆ, ಹಾಂ, ಬಾಂಬೆ
ಹಾಂ
ಹೋಗ್ತಾ ಇರ್ತೀರಿ. ಓಕೆ ಸರ್, ನಿಮಗೆ ಇವಾಗ ಈ ಲಾಂಗ್ಗೆ ಹೋಗಬೇಕಾದ್ರೆ ಈಗ ನಾನು ಕೆಲವೊಂದೆಲ್ಲ ಸ್ಟೇಟಸಲ್ಲಿ ವಾಟ್ಸಪ್ಪಲ್ಲೆಲ್ಲ ಬರ್ತಾ ಇರ್ತದೆ, ಅದು ಝೀರೋ ಟ್ರಾಫಿಕ್ ಮಾಡಿ ಹೋಗ್ತೀರಾ, ಆ ಥರ ಹೋಗಿದ್ರೆ ನೀವು?
ಹಾಂ ಆ ಝೀರೋ ಟ್ರಾಫಿಕ್ ಒಂದ್ಸರಿ ಹೋಗಿ ಏನು, ಅದು ಮ್ಯಾಂಗ್ಳೂರು KS ಹೆಗ್ಡೆಯಿಂದ ಬ್ಯಾಂಗ್ಳೂರಿಗೆ ಹೋಗಿದ್ದು.
ಓಕೆ
ಅದು ಫುಲ್ ಅದು ಪೊಲೀಸ್ ಎಸ್ಕಾಟಲ್ಲೇ ಹೋಗಿದ್ದದು.
ಓಕೆ
ಅದು ಒನ್ ಟೈಮ್ ಮಾತ್ರ ಹೋಗಿರೋದು. ಇನ್ನು ನಾರ್ಮಲ್ ಆಗಿ ನಿಮಗೆ ಹೋಗ್ಬೇಕಾದ್ರೆಲ್ಲ ಎಸ್ಕಾಟ್ ಇರ್ತದೆ.
ಓಕೆ
ಅಂದರೆ ಮಗು ಎಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಎಸ್ಕಾಟ್ ಇರ್ತದೆ ಫ್ರಂಟ್.
ಓಕೆ ಓಕೆ. ಅದರ ಡ್ರೈವಿಂಗ್ ಹೇಗಿರುತ್ತೆ ಸರ್?
ಅದರ ಡ್ರೈವಿಂಗ್ ಅಂದರೆ ಫುಲ್ ಸ್ಪೀಡ್ ಇರುತ್ತೆ ಗಾಡಿ.
ಓಕೆ
ಗಾಡಿ ಸ್ಪೀಡ್ ಇರ್ಬೇಕಾದ್ರೆ ಅದು ಸ್ವಲ್ಪ ಜಾಗ್ರತೆ ಮಾಡ್ಬೇಕು. ಮುಂದೆ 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 ಗಾಡಿ ಇರ್ತದೆ.
ಓಕೆ,
ಓಕೆ, ಅದು ಫ್ರೀಯಾಗಿ ಹೋಗ್ಬೋದು, ಫ್ರೀಯಾಗಿ ಹೋಗ್ಬೋದು.
ಫ್ರೀ ಆಗಿ ಹೋಗ್ಬೋದು. ಸರ್, ನೀವು ಎಷ್ಟು ಟೈಮಲ್ಲಿ ರೀಚ್ ಮಾಡಿದ್ರಾ
ಅಂದರೆ
ಆ ಒಂದು ಪ್ಲೇಸಿಂದ ಆ ಪ್ಲೇಸಿಗೆ? ನೀವು ಎಸ್ಕಾಟ್ ಹೋದ್ರ ಅಂತ ಹೇಳಿದ್ರಲ್ಲ?
ಹಾಂ, ಅದು ಪೊಲೀಸ್ ಎಸ್ಕಾಟ್ ಇದ್ದಿದ್ದು. ಅದು 5.5 hour ಏನೋ ಆಗಿದೆ, Mangalore to Bangalore.
Okay, Mangalore to Bangalore.
Bangalore. ಹಾಂ
Okay, ಹಾಗೆ ಹೋಗುವಾಗ ನಿಮಗೆ ಜನಗಳ ಸಪೋರ್ಟ್ ಎಲ್ಲ ಒಳ್ಳೆ ಸಿಗ್ತದಲ್ಲ, ಝೀರೋ ಟ್ರಾಫಿಕ್ ಎಲ್ಲ ಮಾಡಿದ ನಂತರ?
ಹಾಂ, ಹೌದೌದು. ಹಾಂ, ಹೌದೌದು, ಜನಗಳ ಸಪೋರ್ಟ್ ಸಿಗ್ತದೆ. ಅಂದರೆ ನಿಮಗೆ ಮುಂದೆ ಒಂದು ಎಸ್ಕಾಟ್ ಗಾಡಿ ಹೋಗ್ತಾ ಇದೆ, ಹಿಂದೆ ಗಾಡಿ ಬರ್ತಾ ಇದೆ, ಎಮರ್ಜೆನ್ಸಿ ಅಂತ ಗೊತ್ತಾಗ್ತದೆ.
ಓಕೆ
ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗ್ತದೆ. ಮುಂದೆ ಒಂದು ಎಸ್ಕಾಟ್ ಗಾಡಿ ಹೋಗ್ತಾ ಇದ್ರೆ ಗೊತ್ತಾಗ್ತದೆ.
ಓಕೆ
ಜನಗಳು ಅವಾಗೆಲ್ಲ ಸ್ವಲ್ಪ ಸೈಡ್ ಕೊಡ್ತಾರೆ.
ಓಕೆ ಸರ್, ಇದು ಯಾವ ಸಂದರ್ಭದಲ್ಲಿ ನಮಗೆ ಝೀರೋ ಟ್ರಾಫಿಕ್ ಮಾಡಿ ಕೊಡ್ತಾರೆ?
ಹ್ಞೂ.
ಅಂದರೆ ಯಾವ ಕೇಸಲ್ಲಿ ಇರಬೇಕು?
ಮಗು ಅರ್ಜೆಂಟು ಶಿಫ್ಟಿಂಗ್ ಇರ್ತದೆ, ಟೈಮಿಂಗ್ಸ್ ಕೊಡ್ತಾರೆ. ಇಷ್ಟು ನಿಮಿಷದಲ್ಲಿ ನೀವು ಇಲ್ಲಿಂದ ಈ ಮಣಿಪಾಲಿಂದ ಬ್ಯಾಂಗ್ಳೂರ್ ರೀಚ್ ಮಾಡಬೇಕು.
ಓಕೆ
ಇವಾಗ ಒಂದು 5 ಗಂಟೆಗೆ, 5 ಗಂಟೆ, 4.5 ಗಂಟೆ ಆ ಥರ ಎಲ್ಲ ಇದ್ದರೆ ನಮಗೆ ಝೀರೋ ಟ್ರಾಫಿಕ್ಕು ಮಾಡಬೇಕಾಗ್ತದೆ.
ಓಕೆ, ಅದಂದರೆ ಯಾರು ನಿಮಗೆ ಪೊಲೀಸ್ನವರೇ ಮಾಡಿ ಕೊಡೋದಾ?
ಹೌದು, ನಮ್ಮದೊಂದು ಸಂಘ ಉಂಟು, AKRS ಅಂತ, ಅಖಿಲ ಭಾರತ ಆ್ಯಂಬುಲೆನ್ಸ್ ಸಂಘ ಅಂತ.
ಓಕೆ ಓಕೆ,
ಅದರಿಂದ ಸ್ವಲ್ಪ ಇದು ಮಾಡಿಕೊಡ್ತಾರೆ, ಅಖಿಲ ಕರ್ನಾಟಕ ಆ್ಯಂಬುಲೆನ್ಸ್ ರೋಡ್ ಸೇಫ್ಟಿ ಅಂತ.
ಅವ್ರು ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ.
ಹೋಗಬೇಕಾದ್ರೆ ತುಂಬಾ ನಿಮಗೆ ಝೀರೋ ಟ್ರಾಫಿಕ್ ಇರಬೇಕಾದ್ರೆ ಒಳ್ಳೆ ಆಗ್ತದೆ, ಗಾಡಿ ಎಲ್ಲ ಡ್ರೈವ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ.
ಹೌದೌದು ಹೌದು ಹೌದು ಹೌದು. ಮತ್ತು ಪಬ್ಲಿಕಲ್ಲಿ ಒಂದೊಂದು ಕಡೆ ಎಂತ ಮಾಡ್ತಾರೆ ಅನ್ನೋ, ಒಂದೊಂದು ಜಂಕ್ಷನ್ ಇರಬೇಕಾದ್ರೆ ಅಲ್ಲಿದ್ದು ಪಬ್ಲಿಕ್ ಎಲ್ಲ ಸೇರ್ಕೊಬಿಟ್ಟು ಅಲ್ಲೂ ಕ್ಲಿಯರ್ ಮಾಡಿಕೊಡ್ತಾರೆ.
ಹಾಂ, ಅಲ್ಲಿ ಸಹ ಕ್ಲಿಯರ್ ಮಾಡಿ ಕೊಡ್ತಾರೆ.
ಹಾಂ, ಕ್ಲಿಯರ್ ಮಾಡಿಕೊಡ್ತಾರೆ.
ಓಕೆ, ಬಾಡಿ ತಗೊಂಡು ಹೋಗ್ಬೇಕಾದ್ರೆ ನಮಗೆ ಸ್ವಲ್ಪ ಫಸ್ಟಿಗೆ ಭಯ ಆಯ್ತು ಅಂತ, ಇವಾಗ ಆ ಥರ ಆಗ್ತದಾ?
ಇಲ್ಲ ಇಲ್ಲ, ಇವಾಗ ಭಯ ಅನ್ನೋದು ಹೋಗಿದೆ.
ಓಕೆ
ಅಂದರೆ ಇವಾಗ ಬಾಡಿ ಎಲ್ಲ ನೋಡಿದ್ರೆ ಭಯ ಅನ್ನೋದು ಹೋಗಿದೆ. ಬಟ್ ಒಬ್ರೊಬ್ಬರೇ ಲಾಂಗ್ ಹೋಗ್ಬೇಕಾದ್ರೆ ಸ್ವಲ್ಪನಾದರೂ ಯಾರಿಗೆ ಆದರೂ ಭಯ ಆಗೇ ಆಗ್ತದೆ.
ಹೌದು.
ಅವ್ನು ಮನುಷ್ಯ ಅಂದಮೇಲೆ ಇವಾಗೊಂದು ನಾವೊಂದು ಹೋಗ್ತಿದ್ದೇವೆ, ಒಂದು ಫಾರೆಸ್ಟ್ ಇರ್ತದೆ, ಡೀಪ್ ಫಾರೆಸ್ಟ್, ಅಲ್ಲೊಂದು ಬಾಡಿ ಕೊಂಡು ಹೋಗ್ತಿದ್ದೇವೆ ಅಂದರೆ ಯಾರಿಗಾದ್ರೂ ಚೂರು ಆದರೂ ಭಯ ಆಗೇ ಆಗ್ತದೆ.
ಓಕೆ. ಹೌದು.
ಹಾಂ,
ಅಂದರೆ ಮತ್ತೆ ನಾವು ಒಬ್ಬರೇ ಬರಬೇಕಲ್ಲ, ರಿಟರ್ನ್ ಒಬ್ಬರೇ ಬರಬೇಕಲ್ಲ, ಹಾಗೆ ಭಯ ಆಗ್ತದೆ ಅಲ್ವಾ?
ಹೌದೌದೌದು, ಹೌದು ಹೌದು
ಇನ್ನೊಂದು ಟ್ರಾಫಿಕ್ ನಾನು ನೋಡಿದಾಗ, ಈಗ ನಾನೊಂದು ಸ್ವಲ್ಪ ಹೋಗ್ಬೇಕಾದ್ರೆ ಕೆಲವರು ದಾರಿ ಎಲ್ಲ ಬಿಟ್ಟು ಕೊಡುದಿಲ್ಲ, ಆ ಥರ ಎಲ್ಲ ತುಂಬ ಕಷ್ಟ ಆಗ್ತದೆ.
ಹೌದೌದು.
ಹೇಗೆ ಸರ್ ಇದರ ಬಗ್ಗೆ ಒಂದು ಮಾಹಿತಿ ಕೊಡೋದಾದ್ರೆ ಏನು ಕೊಡ್ತೀರಾ ಸರ್ ಜನಗಳಿಗೆ?
ಸರ್, ನಮ್ಮದು ಉಡುಪಿ ಸಿಟಿಯಲ್ಲಿ ತುಂಬ ಬ್ಲಾಕ್ ಉಂಟು.
ಓಕೆ
ನಮ್ಮದು ಉಡುಪಿ ಸಿಟಿ ಕಲ್ಸಂಕ ಜಂಕ್ಷನ್ ಅಂತೂ ನಿಮಗೆ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಜಾಮ್ ಆದರೆ ಕಲ್ಸಂಕದವರೆಗೂ ಫುಲ್ ಬ್ಲಾಕ್ ಇರ್ತದೆ.
ಓಕೆ
ಈಚೆನೂ ಪೊಲೀಸ್ ಇರೋದಿಲ್ಲ, ಆಚೆ ಮಾತ್ರ ಪೊಲೀಸ್ ಇರ್ತಾರೆ, ನಮಗೆ ಈಚೆ ಪೊಲೀಸ್ ಇರೋದಿಲ್ಲ. ಆವಾಗ ಏನಾಗ್ತದೆ ಅಂದರೆ ನಮ್ಮದು ಗಾಡಿ ಇಲ್ಲಿ ಹಾರ್ಟ್ ಅಟ್ಯಾಕ್ ಪೇಷಂಟ್ ನಮಗೆ ಹೈಯೆಸ್ಟ್ ಬರೋದು ಇಲ್ಲಿಂದ ಶಿಫ್ಟ್ ಮಾಡಲಿಕ್ಕೆ ಎಮರ್ಜೆನ್ಸಿ ಸಿಕ್ ಪೇಷಂಟೇ ಬರೋದು.
okay
ನಮಗೆ ಇಲ್ಲಿಂದ ಶಿಫ್ಟ್ ಮಾಡುವ ಅಂತ ಹೇಳ್ಬಿಟ್ಟು ಹೊರ್ಟ್ರೆ ನಮಗೆ ಅಲ್ಲಿಗೆ ಹೋಗೋಷ್ಟರಲ್ಲಿ ಬ್ಲಾಕ್ ಆಗ್ತದೆ. ನಮಗೆ ಇಲ್ಲಿಂದ ಅಲ್ಲಿಗೆ ಪಾಸ್ ಆಗಲಿಕ್ಕೆ 5ರಿಂದ 10 ನಿಮಿಷ ಬೇಕು.
okay
ನಮಗೆ ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಇಲ್ಲಿಂದ 5 ನಿಮಿಷಕ್ಕೆ ಮಣಿಪಾಲ್ ರೀಚ್ ಆಗ್ಲಿಕ್ಕೆ ಟೈಮಿಂಗ್ಸ್ ಕೊಟ್ಟಿರ್ತಾರೆ.
okay.
ಹಾಂ, ಮಣಿಪಾಲ್ ರೀಚ್ ಆಗ್ಲಿಕ್ಕೆ 5-10 ನಿಮಿಷ ಟೈಮಿಂಗ್ಸ್ ಕೊಟ್ಟಿರ್ತಾರೆ.
Timings ಕೊಟ್ಟಿರ್ತಾರೆ, ಇಲ್ಲೇ ಆಗ್ತದೆ.
ನಮ್ಮದು ಟೈಮಿಂಗ್ಸ್ ಇಲ್ಲೇ ಇದಾಗ್ತದೆ. ಹೌದು,
ಹಾಗಾಗಿ ಒಂದು ಯಾರೇ ಆಗಲಿ ಆಂಬುಲೆನ್ಸ್ ಬರಬೇಕಾದ್ರೆ ಒಂದು ಸ್ವಲ್ಪ ದಾರಿ ಮಾಡಿ ಕೊಡಬೇಕು.
ದಾರಿ ಮಾಡಿಕೊಡ್ಬೇಕು. ಮತ್ತು ಮೇಯ್ನ್ ಫಾಲ್ಟ್ ಆಗ್ತಿರೋದು ನಮಗೆ ಹೇಗೆ ಅಂದರೆ, ನಾವು ಒಂದು ಆ್ಯಂಬುಲೆನ್ಸಲ್ಲಿ ಒಂದು 80-90ಲಿ ಹಿಡ್ಕೊಂಡು ಹೋಗ್ತಿರ್ತಾನೆ.
ಓಕೆ.
90ಲಿ ಹೋಗ್ಬೇಕಾದ್ರೆ ಮುಂದೆ ಒಂದು ಗಾಡಿ ಇರ್ತದೆ.
ಹಾಂ.
ಗಾಡಿ ಇರಬೇಕಾದ್ರೆ ಅವ್ರು ಏನು ಮಾಡಬೇಕು ಅಂದರೆ, ಆ್ಯಂಬುಲೆನ್ಸ್ ನೋಡಿದ ತಕ್ಷಣ ಲೆಫ್ಟಿಗೆ ಇಲ್ಲ ರೈಟಿಗೆ, ನಮ್ದು ಆ್ಯಂಬುಲೆನ್ಸ್ ಮಿರರಲ್ಲಿ ನೋಡಿ ಯಾವ ಸೈಡ್ ಹೋಗ್ತದೆ ಆ ಸೈಡಿಗೆ ಅವರು ಜಾಗ ಕೊಡಬೇಕು.
ಓಕೆ.
ಇವಾಗ ನಾ ರೈಟಲ್ಲಿ ಹೋಗ್ತೇನೆ ಅಂದ್ರೆ ಅವ್ರು ಲೆಫ್ಟಿಗೆ ಸ್ವಲ್ಪ ಲೆಫ್ಟಿಗೆ ತಗೊಂಡ್ರೆ ಸಾಕು, ನಾವು ಪಾಸ್ ಮಾಡ್ಕೊಂಡು ಹೋಗ್ತೇವೆ. ಒಬ್ರೊಬ್ರು ಎಂತ ಮಾಡ್ತಾರೆ ಅಂದರೆ, ಇವಾಗ ಎಲ್ರಿಗೂ ಆಗ್ತಾ ಇರೋದು, ಎಲ್ಲ ಡ್ರೈವರಿಗೆ ಆಗ್ತಾ ಇರೋದು ಕಷ್ಟ ಅಂದರೆ, ನಾವು ಹೋಗ್ಬೇಕಾದ್ರೆ ರಪ್ಪ ಅಲ್ಲೇ ಬ್ರೇಕ್ ಹಿಡಿಯೋದು.
ಓ.
ಅಲ್ಲೇ ಬ್ರೇಕ್ ಹಿಡಿದ ತಕ್ಷಣ ನಮಗೆ ಹಿಂದೆಯಿಂದ ಕಂಟ್ರೋಲ್ ಸಿಗೋದಿಲ್ಲ.
ಓಕೆ
ಆಚೆನೂ ಗಾಡಿ ಇರ್ತದೆ, ಈಚೆನೂ ಗಾಡಿ ಇರ್ತದೆ. ಹಿಂದೆಯಿಂದ ನಾವು 80, 90, 100ಅಲ್ಲೆಲ್ಲ ಹೋಗ್ಬೇಕಾದ್ರೆ ನಮಗೆ ಕಂಟ್ರೋಲ್ ಸಿಗೋದಿಲ್ಲ.
ಓಕೆ.
ಕಂಟ್ರೋಲೆಲ್ಲ ಮಿಸ್ ಆಗಿ ಗಾಡಿ ಹೋಗ್ತದೆ.
ಓ ಸರ್, TTದು ಟಾಪ್ ಸ್ಪೀಡ್ ಬಂದುಬಿಟ್ಟು ಎಷ್ಟಿರುತ್ತೆ?
ಸರಿ, TTಯಲ್ಲಿ ನಿಮಗೆ ಓಲ್ಡ್ ಗಾಡಿ ಎಲ್ಲ ನಿಮಗೆ 120, 130 ಎಲ್ಲ ಹೋಗ್ತದೆ.
ಓಕೆ.
ಓಲ್ಡ್ ಅಂದರೆ ನಿಮಗೆ ಒಂದು 14, 13, 14 ಮಾಡಲ್ ಆ ರೇಂಜಿಗೆಲ್ಲ ಹೋಗ್ತದೆ.
ಹಾಂ.
CRV ಅಂತ ಬರ್ತಾಯಿತ್ತು. CRV ನಂದು ಬಂದ್ಬಿಟ್ಟು ಫೇವ್ರೆಟ್ ಗಾಡಿ ಅದು.
ಓಕೆ.
CRV engine ಅದು 16, 17 ಆ ಟೈಮಲ್ಲಿ ಬಂದಿದ್ದು ಗಾಡಿ.
ಹ್ಞೂ ಹ್ಞೂ.
ಅದು ನಿಮಗೆ ಟಾಪ್ ಸ್ಪೀಡು ಒಂದು 160 ಆ ರೇಂಜಿಗೆಲ್ಲ ಹೋಗ್ತದೆ.
ಓ.
ಹಾಂ, ಈ ಗಾಡಿ ಇದು BS6 21 model ಇದು.
ಹ್ಞೂ.
ಇದು ನಿಮಗೆ 140 ಎಲ್ಲ 140, 145ವರೆಗೂ ಲಾಸ್ಟ್ ಟಾಪ್ ಸ್ಪೀಡ್ ಹೋಗ್ತದೆ ಇದು.
ಓಕೆ. ನೀವು ಹೈಯೆಸ್ಟಾಗಿ ಎಷ್ಟು ಹೋಗಿದ್ರಾ?
145 ಹೋಗಿ ಏನು ನಮ್ಮದೇ ಇದೇ ರೋಡಲ್ಲಿ, ಕಾಪು, ನಮ್ಮದು ಮ್ಯಾಂಗ್ಳೂರ್ ರೋಡಲ್ಲಿ, ಪಡುಬಿದ್ರೆಯಿಂದ ಕೇಸ್ ಪಿಕ್ ಮಾಡ್ಕೊಬರ್ಬೇಕಾದ್ರೆ 145ವರೆಗೂ ಬಂದಿದ್ದೇನೆ.
ಹೌದಾ? ಯಾವ ರೋಡಲ್ಲಿ ಹೋಗಿದ್ರಾ? ಓ ಅಲ್ವಾ? ಹೆಚ್ಚಾಗಿ 160 ತನಕ ಹೋಗ್ಬೋದಾ?
ಹಾಂ, 160 ಈ ಗಾಡಿ ಹೋಗೋದಿಲ್ಲ, CRV ಗಾಡಿ ಹೋಗ್ತಾ ಇತ್ತು.
ಹಾಂ, ಅದು ಗಾಡಿ ಹೋಗ್ತಾ ಇತ್ತು, ಈ ಗಾಡಿ ಹೋಗಲ್ಲ.
ಹಾಂ, ಮತ್ತು BS6 ನಮಗೆ ಮೇಯ್ನ್ ಕಂಪ್ಲೇಂಟ್ ಆಗ್ತಿರೋ ಬ್ರೇಕ್ ಕಂಪ್ಲೇಂಟ್. ನಿಮಗೆ ಬ್ರೇಕ್ CRV ಗಾಡಿ ಎಲ್ಲ ಓಕೆ, ಒಂದು ಬ್ರೇಕ್ ಸಿಗ್ತದೆ.
ಓಕೆ.
ನಮ್ಮದು BS6 break ಸಿಗೋದಿಲ್ಲ. ಬ್ರೇಕ್ ಇಲ್ಲಿ ಹೊಡೆದು ಬಿಟ್ಟರೆ ಅಲ್ಲಿ ಸಿಗೋದು.
ಅದು ಆ್ಯಂಬುಲೆನ್ಸಿಗೆಲ್ಲ ಕಷ್ಟ, ಆ್ಯಂಬುಲೆನ್ಸಿಗೆ ಕೂಡಲೇ ಬ್ರೇಕ್ ಸಿಗಬೇಕು ಅಲ್ವಾ?
ಹಾಂ, ಹೌದು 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 ಹೌದು.
ಓಕೆ,
ಬಟ್ ಓಕೆ, ಒಂದು ಗೇರಲ್ಲೆಲ್ಲ ಕಂಟ್ರೋಲ್ ಮಾಡಿದ್ರೆ ಓಕೆ ಸಾಕು.
ಮಾಡ್ಕೊಂಡು ಹೋಗ್ಬೋದು. ಝೀರೋ ಟ್ರಾಫಿಕಲ್ಲಿ ಎಷ್ಟು ಸ್ಪೀಡ್ ಹೋಗಿದ್ರ?
ಝೀರೋ ಟ್ರಾಫಿಕಲ್ಲಿ ಅದೇ CRV ಗಾಡಿಯಲ್ಲಿ ಹೋಗಿದ್ದು, ಮ್ಯಾಂಗ್ಳೂರ್ದು ಗಾಡಿ.
ಓಕೆ ಓಕೆ.
ಮ್ಯಾಂಗ್ಳೂರ್ ಗಾಡಿಯಲ್ಲಿ ಅವಾಗ ಹೋಗ್ಬೇಕಾದ್ರೆ 160, 150, 155, 160 ಹಾಗೆಲ್ಲ ಹೋಗಿ ಏನು.
ಅಲ್ಲ. ಓಕೆ ಓಕೆ, ನೋಡ್ಬೋದು. ಇವಾಗ ನಾನು ಒಳಗಡೆ ಹೋಗ್ತೇನೆ, ನೋಡುವ ಏನೆಲ್ಲ ಇದೆ ಅಂತ. ಎಸ್, ಇದು ವೆಂಟಿಲೇಟರ್ ಆ್ಯಂಬುಲೆನ್ಸಾ ಸರ್?
ಸರ್, ಇದು ವೆಂಟಿಲೇಟ್ರು ಫಿಟ್ ಮಾಡ್ಕೋಬೋದು. ಇದು ವೆಂಟಿಲೇಟ್ರ್ ಫಿಟ್ ಮಾಡಿಲ್ಲ, ಇದು ಬರೀ ಬೇಸಿಕ್ ಲೈಫ್ ಸಪೋರ್ಟ್ ಅಂತ, ನಮಗೆ ಅರ್ಜೆಂಟ್ ಶಿಫ್ಟ್ ಮಾಡಲಿಕ್ಕೆಲ್ಲ ಅಷ್ಟೇ.
ಓಕೆ
ಇದು ಇದರಲ್ಲಿ ಅಡ್ವಾನ್ಸ್ ಲೈಫ್ ಸಪೋರ್ಟ್ ಬರ್ತದೆ, ಅದು ವೆಂಟಿಲೇಟರ್.
ಓಕೆ ಓಕೆ, ಆ ಥರ ಅಂದರೆ ಬೇಕಾದರೆ ನೀವು ಹಾಕೊಂಡು ಹೋಗ್ತೀರಾ?
ಹಾಂ, ಹೌದೌದು, ಬೇಕಾದರೆ ಹಾಕೊಂಡು ಹೋಗ್ತೇನೆ.
ಓಕೆ ಸರ್, ಇದೆಲ್ಲ ಎಂತ ಸರ್?
ಸರ್, ಇದು ಆಕ್ಸಿಜನ್ದು.
ಓಕೆ
ಆಕ್ಸಿಜನ್ 2 ಜಂಬು ಸಿಲಿಂಡರ್ ಬರ್ತದೆ ಇದಕ್ಕೆ.
ಓಕೆ
2 ಜಂಬು ಸಿಲಿಂಡರಲ್ಲಿ 2 ರೆಗ್ಯುಲೇಟರ್ ಉಂಟು, 2 ರೆಗ್ಯುಲೇಟರ್ ಉಂಟು.
ಓಕೆ ಓಕೆ,
ಮತ್ತು ನಿಮಗೆ ಏನಾದರೂ ವೆಂಟಿಲೇಟರ್ ಮಿಷಿನ್ ಹಾಕಿದ್ರೆ ಸ್ವಿಚ್ ಬೋರ್ಡು ಮತ್ತು ಇದು ಚಾರ್ಜರ್ ಪಾಯಿಂಟು ಹೀಗೆ.
ಹಾಂ, ಸ್ವಿಚ್ ಬೋರ್ಡ್. ಓಕೆ,
ಮತ್ತು ಸ್ಪೈನ್ ಬೋರ್ಡ್, ಇದು ಸ್ಪೈನ್ ಬೋರ್ಡ್ ಬರ್ತದೆ.
ಹಾಂ, ಇದು
ಅಂದರೆ ಪೇಷಂಟ್ ಎಲ್ಲ ಸ್ಪೈನಲ್ ಕಾರ್ಡ್ದು ಈ ಪೇಯ್ನಿಂದ ಏನಾದರೂ ಪೇಷಂಟ್ ಇದ್ದರೆ ಅದರಲ್ಲೇ ಎತ್ಕೊಬರೋದು.
ಹಾಂ ಹಾಂ, ಇದರಲ್ಲಿ ಎತ್ಕೊಂಡು ಬರೋದು.
ಹೌದು, ಅದರಲ್ಲೇ ಎತ್ಕೊಬರೋದು.
ಓಕೆ,
ಮತ್ತು AC vents ಇಲ್ಲಿ ಬರ್ತದೆ ಇದಕ್ಕೆ, ಅಲ್ಲೊಂದು ಅಲ್ಲೊಂದು ಬರ್ತದೆ.
ಹಾಂ ಹಾಂ,
ಇದು ಬ್ಯಾಕ್ ಮಾತ್ರ AC vents.
Okay
ಮತ್ತು ವಾಶ್ ಬೇಸಿನ್ ಇಲ್ಲಿ ಬರ್ತದೆ.
ಓಕೆ,
ಮತ್ತು ಇನ್ನು ಡ್ರಾಯರ್ ಎಲ್ಲ ಬರ್ತದೆ. ಡ್ರಾಯರ್ ಅಂದರೆ ಜಾಸ್ತಿ ಎಲ್ಲ ಇಡೋದಿಲ್ಲ, ಅಂದರೆ ಏನು ಎಮರ್ಜೆನ್ಸಿಗೆ ಎಷ್ಟು ಬೇಕು, ಬೇಸಿಕ್ ಲೈಫ್ ಸಪೋರ್ಟಿಗೆ ಏನು ಬೇಕು, ಎಷ್ಟು ಬೇಕು ಅಷ್ಟು ಇಟ್ಟಿರ್ತೇವೆ ನಾವು.
ಹಾಂ ಹಾಂ ಹಾಂ, ಅಷ್ಟು ಇಡ್ತೆ. ಹಾಂ, ಅಷ್ಟು ಇಡ್ತೆ. ಓಕೆ, ಇದನ್ನು ಹೇಗೆ ಸರ್ ತೆಗೆಯೋದು ಹೇಗೆ ಇದು ಟ್ರಾಲಿ?
ಇದೊಂದು ಲಾಕ್ ಬರ್ತದೆ ಇಲ್ಲಿ, ಇಲ್ಲಿ ಇಲ್ಲಿ ಒಂದು ಲಾಕ್ ಬರ್ತದೆ.
ಓ, ಎಲ್ಲಿ? ಓಕೆ,
ಈ ಲಾಕ್ನ ಹೀಗೆ ಪ್ರೆಸ್ ಮಾಡಿಬಿಟ್ಟು ಹೀಗೆ ಮಾಡೋದು. ಹೀಗೆ ಮಾಡಿದರೆ ಅದು ಆರಾಮಾಗಿ ಬರ್ತದೆ.
ಹಾಂ,
ಮತ್ತು ಹೀಗೆ ಬರ್ತದೆ.
ಓಕೆ
ಮತ್ತು ಹಾಕಬೇಕಾದ್ರೆ ಫಸ್ಟ್ ಇಲ್ಲಿ ಗ್ರೀನ್ ಒಂದಿರ್ತದೆ, ರೆಡ್ ಒಂದಿರ್ತದೆ ಕ್ಲಚ್.
ಓಕೆ,
ಅದನ್ನ ಫಸ್ಟ್ ಗ್ರೀನ್ನ ಪ್ರೆಸ್ ಮಾಡಿಬಿಟ್ಟು ಮತ್ತೆ ರೆಡ್ನ ಪ್ರೆಸ್ ಮಾಡಿದ್ರೆ ಆರಾಮಲ್ಲಿ ಹೋಗ್ತದೆ.
ಫೋಲ್ಡಿಂಗ್ ಅಲ್ಲ.
ಹಾಂ, ಮತ್ತು ನಮಗೆ ಎಲಿವೇಶನ್, ನಿಮಗೆ ಕಾಲು ಬೇಕಾ ಹೈಟ್ ಮಾಡ್ಬೋದು, ಹೀಗೆ ಹೈಟ್ ಮಾಡ್ಬೋದು, ಈಚೆ ಸೈಡು ಹೈಟ್ ಮಾಡ್ಬೋದು, ಆಚೆ ಸೈಡು ಹೈಟ್ ಮಾಡ್ಬೋದು. ನಿಮಗೆ ಪೇಷಂಟ್ ಹೇಗೆ ಕಂಫರ್ಟ್ ಬೇಕೋ ಹಾಗೆ ಹೈಟ್ ಮಾಡ್ಬೋದು. ಆಕ್ಸಿಜನ್ನಿಗೆ ಕನೆಕ್ಷನ್ ಅಲ್ಲುಂಟಲ್ಲ, ಇಲ್ಲಿಂದ ಇಲ್ಲಿ ಸಿಲಿಂಡರ್ ಆಗ್ತವೆ.
ಓಕೆ
ಇಲ್ಲಿ 2 ಸಿಲಿಂಡರ್ ಬರ್ತವೆ, ದೊಡ್ಡ ದೊಡ್ಡದು ಜಂಬೋ ಸಿಲಿಂಡರ್.
ಓಕೆ, ಅಂದರೆ ಇಲ್ಲಿ ನೀವು ಇಡಬೇಕು.
ಹೌದೌದು, ಇಲ್ಲಿಂದ ಕಲೆಕ್ಷನ್ ಹೋಗ್ತದೆ. ಕಲೆಕ್ಷನ್ ಮೇಲೆ ಅಲ್ಲಿ ಹೋಗಿ ರೆಗ್ಯುಲೇಟ್ರಿಗೆ ಹೋಗ್ತದೆ ಕಲೆಕ್ಷನ್ ಎಲ್ಲ.
ಆದರೆ ನಿಮಗೆ ಗೇಜ್ ಗೊತ್ತಾಗ್ತದೆ ಖಾಲಿ ಅದು?
ಹೌದು, ಅಲ್ಲಿ 150 150ವರೆಗೂ ಬರ್ತದೆ, 2 ಗೇಜ್ ಬರ್ತದೆ.
ಓಕೆ
ಅದರಲ್ಲಿ ಗೇಜಲ್ಲಿ ಗೊತ್ತಾಗ್ತದೆ ನಮಗೆ ಎಷ್ಟುಂಟು ಆಕ್ಸಿಜನ್ ಅಂತೆಲ್ಲ.
ಓಕೆ, ಎಸ್, ನಮ್ಮೊಂದಿಗೆ ಇನ್ನೊಬ್ಬರು ಇದ್ದಾರೆ, ಇವರದ್ದು ಪರಿಚಯ ಎಲ್ರಿಗೂ ಇದೆ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಆರಾಮ್.
ನಿಮ್ಮ ಹೆಸರು ಹೇಳಿ.
ಆಕಾಂಕ್ಷ.
ಎಲ್ರಿಗೂ ಗೊತ್ತಿರುತ್ತೆ. ಒಂದು ಇವರು ಆ್ಯಕ್ಚುಲಿ ಸ್ಟೂಡೆಂಟ್ ಆದರೆ ಸಹ ಒಂದು ಸಮಾಜಮುಖಿ ಕೆಲಸ ತುಂಬಾ ಮಾಡಿದ್ದಾರೆ ಇವರು. ನನಗೆ ಗೊತ್ತು, ಯಾವಾಗಲೂ ವಾಟ್ಸಪ್ಪಲ್ಲಿ ಹಾಕ್ತಾ ಇರ್ತಾರೆ ಇಂಥ ಕೆಲವು ಸಂದರ್ಭದಲ್ಲಿ ತುಂಬ ಜನರಿಗೆ. ಸರ್ ನೀವು ಹೇಳಿ, ನಿಮ್ಮದು ಬಗ್ಗೆ ಹೇಳಿ.
ನಾನು MGM college BCom third year student.
Okay sir, ನೀವು ಆ್ಯಂಬುಲೆನ್ಸಲ್ಲಿ ನೀವು ಸಹ ಇರ್ತೀರಾ ಒಮ್ಮೊಮ್ಮೆ, ನಾನು ನೋಡಿದ್ದೇನೆ ತುಂಬ ಸ್ಟೇಟಸಲ್ಲೆಲ್ಲ.
ಹೌದಾ? ಹೌದು.
ಸರ್, ಹೇಗೆ ನಿಮಗೆ ಇನ್ಫಾರ್ಮೇಷನ್ ಬರುತ್ತಾ, ಈ ಥರ ಶಿಫ್ಟಿಂಗ್ ಇದೆ ಅಂತೆಲ್ಲ ಬರುತ್ತಾ?
ಹಾಂ, ಎಮರ್ಜೆನ್ಸಿ ಇದ್ದಾಗ ಒಂದು ಏನಾದರೂ ಬೇಬಿ ಶಿಫ್ಟಿಂಗ್ ಇರುವಾಗ ನಮ್ಮದು ಅಖಿಲ ಕರ್ನಾಟಕ ರೋಡ್ ಸೇಫ್ಟಿ ಗ್ರೂಪಲ್ಲಿ ಮೆಸೇಜ್ ಬರ್ತದೆ.
ಓಕೆ
ಆ ಸಂದರ್ಭದಲ್ಲಿ ನಾವು ಹೋಗಿ ಎಸ್ಕಾರ್ಟ್ ಕೊಟ್ಟು ರೋಡ್ ಕ್ಲಿಯರ್ ಮಾಡಿ ಕೊಡ್ತೇವೆ.
ಓಕೆ, ಅಲ್ವಾ, ಒಂದು ಒಳ್ಳೆಯ ಕೆಲಸ ಸರ್ ಅದು ಅಲ್ವಾ?
ಹೌದು ಹೌದು.
ಆವಾಗ ನೀವು ಸ್ಕೂಲಿಗೆಲ್ಲ ಕಾಲೇಜಿಗೆಲ್ಲ ಹೇಗೆ ಟೈಮಿಂಗ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಾ?
ಹಾಂ, ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತೇನೆ.
ಹೋಗ್ತೀರಾ, ಓಕೆ.
ಹೌದು.
ನೀವು ಡ್ರೈವಿಂಗ್ ಸಹ ಮಾಡ್ತೀರಾ, ನಾನು ನೋಡಿದ್ದೇನೆ.
ಹಾಂ ಹಾಂ,
ಒಳ್ಳೊಳ್ಳೆ ಕೆಲಸ ಮಾಡಿದ್ದೀರಾ. ತುಂಬ ಕಷ್ಟದವರಿಗೆ ಒಳ್ಳೆಯ ಒಂದು, ತುಂಬಾ ನಾನು ನೋಡಿದ ಹಾಗೆ ಅವರಿಗೆ ಒಂದು ಫಂಡ್ ಕಲೆಕ್ಷನ್ ಮಾಡಿ ಕೊಟ್ಟಿದ್ದೀರಾ.
ಹೌದೌದು
ಹಾಗೆ ಒಳ್ಳೆಯ ಕೆಲಸ ಸರ್. ಇನ್ನಷ್ಟು ಒಳ್ಳೆ ಒಳ್ಳೆಯ ನಿಮ್ಮಿಂದ ಕೆಲಸ ಆಗಲಿ.
ಹೌದು.
ಸರ್, ಆಕಾಂಕ್ಷೆ ಬಗ್ಗೆ ಹೇಗೆ ಸರ್?
ಆಕಾಂಕ್ಷ ಬ್ರೋಗೆ ಯಾವಾಗ ಕಾಲ್ ಮಾಡಿದ್ರು ಅವಾಗಲೇ ರೆಡಿ ಇರ್ತಾರೆ. ನಾ ಬರ್ತೇನೆ ಬ್ರೋ, ನಾ ಮಾಡ್ತೇನೆ ಅಂತ.
ಓಕೆ
ಏನಾದರೂ ಎಮರ್ಜೆನ್ಸಿ ಶಿಫ್ಟಿಂಗು, ಎಮರ್ಜೆನ್ಸಿ ಏನಾದರೂ ಇವಾಗ ನಿನ್ನೆ ಬ್ಲಾಕ್ ಎಲ್ಲ ಆದಾಗ ಅವಾಗೆಲ್ಲ ವಿಡಿಯೋ ಎಲ್ಲ ಮಾಡಿಸಿ ಅದನ್ನು ಕ್ಲಿಯರ್ ಮಾಡಿಸೋಕೆ ಏನೇನು ಬೇಕು ಮಾಡಿದ್ರು.
ಓಕೆ,
ಆ ಥರ ಒಳ್ಳೆ ಹೆಲ್ಪ್ ಮಾಡ್ತಾರೆ.
ಅಲ್ವಾ, ಖುಷಿ ಆಗ್ತದೆ ತುಂಬಾ.
ತುಂಬ ಖುಷಿ ಆಗ್ತದೆ. ಕಾಲ್ ಮಾಡಿದ ತಕ್ಷಣ ರೆಸ್ಪಾನ್ಸ್ ಮಾಡ್ತಾರೆ.
ನಮ್ಮ ಆಕಾಂಕ್ಷನಂಥವರು ಯಂಗ್ಸ್ಟರ್ಸ್ ಬರಬೇಕು ಇನ್ನು ಆ್ಯಂಬುಲೆನ್ಸಿಗೆಲ್ಲ ಅಲ್ವಾ?
ಹೌದೌದು
ಈಗ ಏಜ್ ಆದವರೆಲ್ಲ ಆದಷ್ಟು ಹಿಂದೆ ಸರಿತಾ ಇದ್ದಾರೆ.
ಹೌದೌದು.
ಹೇಗೆ ಸರ್ ಇನ್ನು?
ವಿಷಯ ಏನಂದ್ರೆ ಇವಾಗ ಏಜ್ ಆದವರೆಲ್ಲ ಏನು ಮಾಡ್ತಾರೆ, ಏನೇ ಕೇಸ್ ಇದ್ರು ಒಂದು ತಕ್ಕಮಟ್ಟಿಗೆ ಹೋಗುವ ಲೆವೆಲಲ್ಲಿ ಹೋಗುವ, ಹಾರ್ಟ್ ಅಟ್ಯಾಕ್ ಆಗಿದ್ರು ಹೋಗುವ, ನಮ್ದೆಂತ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಮೀಡಿಯಂ ಹೋಗ್ತಾರೆ. ಇವಾಗ ಹೇಗೆ ಅಂದ್ರೆ ಒಂದು 50 ಏಜ್ ಕ್ರಾಸ್ ಆದವರು.
ಓಕೆ
ನಮ್ದು ಯಂಗ್ಸ್ಟರ್ ಇವಾಗ ಹೇಗೆ ಅಂದ್ರೆ ಒಂದು 30 ಒಂದು 40 ಒಳಗಿದ್ದವರೆಲ್ಲ ಯಂಗ್ಸ್ಟರ್ಸ್ ಎಲ್ಲ ಏನು ಮಾಡ್ತಾರೆ ಅಂದ್ರೆ ಗಾಡಿ ಸ್ವಲ್ಪ ಸ್ಪೀಡ್ ಹೋಗುವ, ಬೇಗ ರೀಚ್ ಮಾಡುವ ಅಂತ ಸ್ವಲ್ಪ ಮೈಂಡ್ ಸೆಟ್ ಇರೋರು.
ಓಕೆ,
ಅಂದ್ರೆ ಇವಾಗ 25 ಒಳಗಂತೂ ನಿಮಗೆ ಮೈಂಡ್ ಸೆಟ್ ಇರೋರು ಸ್ವಲ್ಪ ಬೇಗ ರೀಚ್ ಮಾಡುವ, ಬೇಗ ಉಳಿಸುವ, ಜೀವ ಉಳಿಸ್ಬೇಕು, ಆ ಥರ ಮೈಂಡ್ ಸೆಟ್ ಇರೋರು.
ಧೈರ್ಯ ಬರ್ತದೆ.
ಹೌದೌದು,
ಧೈರ್ಯ, ತುಂಬ ಧೈರ್ಯ ಇರ್ತದೆ.
ಓಕೆ, ಇನ್ನೂ ಬರಬೇಕು ಅಲ್ವಾ, ಸ್ವಲ್ಪ ಧೈರ್ಯ ತಗೊಂಡು ಮುಂದೆ ಬರಬೇಕು.
ಹಾಗಾಗಿ ಯಂಗ್ಸ್ಟರ್ಸ್ ಬರಬೇಕು. ಇನ್ನು ನಮ್ಮ ಆಕಾಂಕ್ಷ ಬ್ರದರ್ ಹಂಗೆ ಬರಬೇಕು. ಹೌದು.
ಓಕೆ, ನಮ್ಮ ಸಬ್ಸ್ಕ್ರೈಬರ್ ತುಂಬ ಜನ ಕೇಳ್ತಾ ಇದ್ರು ಸರ್, ಬಸ್ನ ಬಗ್ಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನನ್ನು ಹಾಕ್ತೀರಾ, ಹಾಗೆಯೇ ಆ್ಯಂಬುಲೆನ್ಸ್ನವರ ಬಗ್ಗೆ ಸ್ವಲ್ಪ ತಿಳಿಸಿ, ಅವರ ಕಷ್ಟವನ್ನು ತಿಳಿಸಿ, ಹೇಗೆ ಡ್ರೈವಿಂಗ್ ಮಾಡ್ತಾರೆ, ಎಷ್ಟು ದೂರ ಹೋಗ್ತಾರೆ ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ಈ ಒಂದು ಸಂಚಿಕೆಯಲ್ಲಿ ನಿಮ್ಮದು ಒಂದು ಲಾಗ್ ಮಾಡಿದ್ದೇನೆ.
ಅದರಲ್ಲಿ ವರ್ಸ್ಟ್ ಬಂದುಬಿಟ್ಟು ನಮ್ಮದು BRಗೆ ನಾನು 2 ಟೈಮ್ಸ್ ಹೋಗಿದ್ದೇನೆ. ಅದರಲ್ಲಿ ನನಗೆ ವರ್ಸ್ಟ್ ಫೀಲ್ ಆಗಿರೋದು ಅಂದರೆ BR ಅಲ್ಲಿ. ಆ ಥರ ಏನಾಯಿತು ಅಂದರೆ ಲಾಸ್ಟ್ ಟೈಮ್ ನಾವು BR ಹೋಗಿ ಬರಬೇಕಾದ್ರೆ BR middle ಸಿಟಿಯಲ್ಲಿ ಒಂದು ಡಾಬಾ ಇತ್ತು. ಡಾಬಾದಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ವಿ.
ಓಕೆ,
ಊಟ ಮಾಡ್ಕೊಂಡು ಸ್ನಾನ, ಫುಲ್ಲು ಒಂಥರ ಪ್ರೀತಿ ಜಾಸ್ತಿ ಆಗ್ತದೆ ಒಂಥರ. ಅವಾಗ ಬಂದು ಎಲ್ಲ ಒಟ್ಟಿಗೆ ಗಾಡಿ ಇದಾಗೋದು, ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ.
ಹೋಗ್ಲಿಕ್ಕಿಲ್ಲ.
ಅಂದರೆ ಎಲ್ಲ ಟೋಲ್ ಗೇಟಲ್ಲೇ ಇರೋದಿಲ್ಲ, ನಾರ್ಮಲಾಗಿ ಒಂದು ಎಲ್ಲ ಮಾಮೂಲಿ ಒಂದೊಂದು ಟೋಲಲ್ಲಿ ದೊಡ್ಡ ದೊಡ್ಡ ಟೋಲಲ್ಲೆಲ್ಲ ಇರ್ತದೆ.
ಓಕೆ
ಇನ್ನು ಅದೇ ಆಕ್ಸಿಡೆಂಟು ಆ ಥರ ಏನಾದರೂ ಆದರೆ ಮಾತ್ರ ಖಾಲಿ ಗಾಡಿಯಲ್ಲಿ ಸೈರನ್ ಹಾಕೋದು, ಅದನ್ನ ಬಿಟ್ಟರೆ ಯಾರು ಹಾಕೋ. ಇದು ಟಾಪ್ ಲೈಟ್, ಇದು ಮೇಲೆ ಎರಡು ಆನ್ ಮಾಡಿದ್ರೆ ಟಾಪ್ ಲೈಟ್ ಬರ್ತದೆ.
ಓಕೆ ಓಕೆ ಓಕೆ, ಹಾಂ,
ಇದು ಬಂದ್ಬಿಟ್ಟು ದೊಡ್ಡದು, ಇದು 400 ವ್ಯಾಟ್ಸ್ದು ದೊಡ್ಡದು. ನಿಮ್ಮ ವಿಡಿಯೋಸು ಪ್ರತಿಯೊಂದು ಬರೋದನ್ನೇ ಕಾಯ್ತಾ ಇರುತ್ತೆ. ನೋಟಿಫಿಕೇಶನ್ ಆನ್ ಮಾಡಿ ಅದು ಬಂದ ತಕ್ಷಣ ನೋಡ್ತೇನೆ, ತುಂಬ ಖುಷಿ ಆಗ್ತದೆ.
ಓ ಓಕೆ.
ನೀವು ಎಲ್ಲ ಡ್ರೈವರ್ ಬಗ್ಗೆನೂ ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದೀರಾ.